ಸಿದ್ದೇಗೌಡನ ದೊಡ್ಡಿ ಗ್ರಾಮದ ಎಲ್ಲ ಗೌರವಾನ್ವಿತ ಬಂಧುಗಳೇ, ನಮ್ಮೆಲ್ಲರ ಪ್ರೀತಿಯ ಸರೋಜಮ್ಮನವರು ಪುಣ್ಯವನ್ನೇ ಮಾಡಿ, ಧರ್ಮವನ್ನೇ ಮಾಡಿ ಇವತ್ತು ಆ ಪರಮಾತ್ಮನ ಸನ್ನಿಧಿಗಾಗಿ ಹೊರಟಿದ್ದಾರೆ. ನೋಡಿ, ಮನುಷ್ಯನ ಜೀವನ ನೀರು ಮೇಗಳ ಗುಳ್ಳೆ ಇದ್ದಾಗೆ. ಇಲ್ಲಿ ಅಹಂಕಾರಕ್ಕೆ ಬೆಲೆ ಇಲ್ಲ, ಅಹಂಭಾವಕ್ಕೆ ಬೆಲೆ ಇಲ್ಲ, ಇಲ್ಲಿ ಅತಿ ದುರಾಸೆಗೆ ಬೆಲೆ ಇಲ್ಲ. ಯಾವಾಗ ಯಮರಾಜ ಬಂದು ಬಾ ಅಂತ ಕರೀತಾನೋ, ಯಾವ ಕೆಲಸವಿದ್ರು ಬಿಟ್ಟು ಎದ್ದೋಗ್ಬಿಡ್ಬೇಕಂತ ನೋಡಿ. ಆಗ ಇನ್ನು ಅರ್ಧ ಗಂಟೆ ಬಿಟ್ಟು ಸಾಯ್ತೀನಿ ಅಥವಾ ಇನ್ನೊಂದು ವರ್ಷ ಬಿಟ್ಟು ಬದುಕ್ ನಾನು ಸಾಯ್ತೀನಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಮನ ಪಾಶವೇ ಅಂತದ್ದು, ಸಮಯಕ್ಕೆ ಸರಿಯಾಗಿ ಬರ್ತಾನೆ. ನಮ್ಮ ಜೀವನ ಯಾತ್ರೆ ಎಲ್ಲಿ ಕೊನೆಯಾಗುತ್ತೋ ಅಲ್ಲಿಗೆ ಬಂದು ಮುಗಿಸ್ತಾನೆ. ಅವನ ಪಾಡ್ಗೆ ಅವನ್ ಕರ್ಕೊಂಡು ಹೋಗ್ತಾನೆ. ಆದ್ರೆ ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ಒಳ್ಳೆಯದನ್ನ ಮಾಡಿ ಹೋಗ್ಬೇಕಷ್ಟೇ. ಇಲ್ಲಿ ಸಾವಿರಾರು ಕೋಟಿ ಜಮೀನಿದ್ರು ಕೂಡ ನಮ್ಮನ್ನ ಆ ಜಮೀನ್ ತುಂಬಾ ಊತಾಕ್ತಾರ? ಯಾವುದೋ ಒಂದ್ ಸೈಡ್ ಬಿಸಾಕ್ತಾರೆ. ಮಧ್ಯದಲ್ಲಿ ಊತಾಕ್ಬಿಟ್ರೆ ಜಮೀನ್ ರೇಟ್ ಕಡಿಮೆ ಆಗೋಯ್ತದೆ. ಯಾವುದೋ ಒಂದ್ ಸೈಡ್ಗೆ ಹಾಕ್ತಾರೆ, ಬೆಂಕಿಲಿ ಸುಟ್ಟಾಕ್ತಾರೆ, 5 ನಿಮಿಷಕ್ಕೆ ಬೂದಿ ಆಗೋಗ್ತಾನೆ ಈ ಮನುಷ್ಯ. ಅಂತ ಈ ಜೀವ ಬದುಕಿರುವಾಗ ಒಂದಷ್ಟು ಒಳ್ಳೆಯದನ್ನ ಮಾಡಿದ್ರೆ ಅದೇ ಶಾಶ್ವತವಾಗಿ ಉಳ್ಕೊಳ್ಳೋದು. ದೇಹ ಉಳಿಯಲ್ಲ, ಮಾಡಿದಂತ ಸೇವೆಯೇ ಶಾಶ್ವತವಾಗಿ ಉಳ್ಕೊಳ್ಳುವಂಥದ್ದು. ಅದಕ್ಕಾಗಿ ಆ ಸರೋಜಮ್ಮನವರು ಒಳ್ಳೆಯದನ್ನೇ ಮಾಡಿ, ನೀರು ಕೇಳದವರಿಗೆ ಮಜ್ಜಿಗೆಯನ್ನು ಕೊಟ್ಟು, ಪ್ರೀತಿಯಿಂದ ಮನೆಗೆ ಹಸಿದು ಬಂದವರಿಗೆ ಅನ್ನ ಹಾಕಿ ಇವತ್ತು ಪುಣ್ಯವನ್ನು ಕಟ್ಟಿಕೊಂಡು ಹೋಗ್ತಾ ಇದ್ದಾರೆ. ಆ ತಾಯಿಯ ಆತ್ಮ ಪರಮಾತ್ಮನ ಪಾದಾರವಿಂದಗಳಲ್ಲಿ ಲೀನವಾಗ್ಲಿ ಎಂಬುದಾಗಿ ಹೇಳ್ತಾ, ಈ ಮನೆಯ ಋಣ, ಮಣ್ಣಿನ ಋಣ, ಅನ್ನದ ಋಣ, ಅವರ ಮಮತೆಯ ಋಣ ಇಲ್ಲಿಗೆ ಕೊನೆಯಾಗಿ ಹೋಯ್ತಲ್ಲಪ್ಪ. ಸರೋಜವ್ವ, ಮತ್ತೊಮ್ಮೆ ಹುಟ್ಟಿ ಬಾ ನನ್ನವ್ವ ಅಂತೇಳಿ ಆ ತಾಯಿಯ ಸ್ಮರಣೆಯನ್ನ ಮಾಡೋಣ ಇದೀಗ. ಋಣ ತೀರಿತೆ ಸರೋಜವ್ವನ ಋಣ ತೀರಿತೆ. ಋಣ ತೀರಿತೆ ಸರೋಜವ್ವನ ಋಣ ತೀರಿತೆ. ನಿನ್ನ ಹೆತ್ತ ಮಕ್ಕಳು ಇಂದು ಅಳುತ್ತಾ ಕುಂತವರೇ, ಋಣ ತೀರಿತೋ. ನೀನು ಹೆತ್ತ ಮಕ್ಕಳು ಇಂದು ಅಳುತ್ತಾ ಕುಂತವರೇ, ಋಣ ತೀರಿತೋ, ಋಣ ತೀರಿತೋ. ತಾಯಿಯ ಋಣ ತೀರಿತೋ. ನಿನ್ನ ಮುಖವ ಇನ್ನೆಲ್ಲಿ ನಾ ಕಾಣಲಿ, ದಿನ ರಾತ್ರಿ ನೀ ಕಾಣು ನಮ್ಮ ಕನಸಲಿ. ನೆಲೆಯಾಗು ಈ ನಮ್ಮ ಎದೆಗೂಡಲಿ, ನಿನ್ನ ನೆನಪಿನ ದೀಪ ಸದಾ ಉರಿಯಲಿ. ಹಸುವಿರದ ತರುವಾದ ಈ ಧರೆಯಲಿ ಅವ್ವ. ಸರೋಜವ್ವ. ಹಸುವಿರದ ತರುವಾದ ಈ ಧರೆಯಲಿ, ಈ ಧರೆಯಲಿ, ಸುರಿವ ಕಣ್ಣೀರಲಿ, ಸುರಿವ ಕಣ್ಣೀರಲಿ. ಋಣ ತೀರಿತೆ ಅವ್ವನ ಋಣ ತೀರಿತೆ.
ನೀ ನೆಟ್ಟ ಹೂಬಳ್ಳಿ ಹಸಿರಾಗಿದೆ, ನೀ ಸಾಕಿದ ಈ ಕರು ನಿನ್ನ ಕೂಗಿದೆ. ದಿಕ್ಕಿಲ್ಲದ ಪರದೇಸಿ ನಾವಾದೆವು, ಎಂದೆಂದು ನೀ ಹರಸು ಈ ಮಕ್ಕಳನ್ನು. ನೂರಾರು ಜನುಮದಲ್ಲೂ ತಾಯಾಗಿ ಬಾ ಅವ್ವ. ಅವ್ವ. ನೂರಾರು ಜನುಮದಲ್ಲೂ ತಾಯಾಗಿ ಬಾ, ತಾಯಾದರೆ ನಾ ಮಗುವಾಗುವೆ, ನಾ ಮಗುವಾಗುವೆ. ಋಣ ತೀರಿತೋ ತಾಯಿಯ, ಋಣ ತೀರಿತೋ. ಆಸೆಯ ಗೋಪುರವೇ ಚೂರಾಯಿತು, ನಿನ್ನಾಸರೆ ಗೂಡು ಮರೆಯಾಯಿತು. ದಿಕ್ಕಿಲ್ಲದ ಪರದೇಸಿ ನಾವಾದೆವು, ಎಂದೆಂದು ನೀ ಹರಸು ಈ ಮಕ್ಕಳನ್ನು. ನೂರಾರು ಜನುಮದಲ್ಲೂ ತಾಯಾಗಿ ಬಾ ಅವ್ವ. ಸರೋಜವ್ವ, ಅಯ್ಯೋ. ನೂರಾರು ಜನ್ಮದಲ್ಲೂ ತಾಯಾಗಿ ಬಾ, ತಾಯಾದರೆ ನಾ ಮಗುವಾಗುವೆ, ನೀ ಹಸುವಾದರೆ ನಾ ಕರುವಾಗುವೆ. ಋಣ ತೀರಿತೋ ತಾಯಿಯ, ಋಣ ತೀರಿತೋ. ರಮಾ ರಮಣ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ. ಜಯಾಗರ ನಮ ಪಾರ್ವತಿ ಪತಿ ಹರಾರ.
ದೇವ ಶಂಭೋ.
ಸಾವಿರಾರು ದೇವರುಗಳನ್ನ ನಾವು ಎಡಬಿಡದೆ ಪೂಜೆ ಮಾಡಿದ್ರು ಕೂಡ ನಮ್ಮ ಅಪ್ಪ ಅಮ್ಮ ಕೊಡುವಂತ ಆಶೀರ್ವಾದ ಅದಕ್ಕಿನ್ನ ಮಿಗಿಲಾದದ್ದು. ಅದಕ್ಕೆ ಗುರು ಹೇಳ್ತಾನೆ, ಎತ್ತವರನ್ನ ಮೊದಲು ಪ್ರೀತಿಸು, ಆನಂತರ ಮಿಕ್ಕವರನ್ನ ಪ್ರೀತಿಸು ಅಂತೇಳಿ. ಪ್ರೀತಿಸು ಅಂತ ಅಂದ್ರೆ ಅವ್ರಿಗೊಂದು ತುತ್ತು ಅನ್ನ ಹಾಕಬೇಕು ಕಡೆಗಳಿಗೆನಲ್ಲಿ. ಸಾವು ಯಾರನ್ನು ಬಿಡೋದಿಲ್ಲ. ಮುಂದೊಂದು ದಿನ ಅವರೂ ಕೂಡ ತಂದೆ ಆಗ್ತಾರೆ, ಅವ್ರಿಗೂ ಕೂಡ ವಯಸ್ಸಾಗುತ್ತೆ. ಇವತ್ತಿನ ಅಹಂಕಾರ ಅವತ್ತು ಕರ್ಮವಾಗಿ ಕಾಡದೆ ಬಿಡಲಾರದು. ತಾಯಿಯ ಸ್ಮರಣೆ, ತಂದೆಯ ಸ್ಮರಣೆ ಬಹಳ ಆನಂದ ಕೊಡುವಂತ ಸ್ಮರಣೆ. ಎಷ್ಟೇ ನೀವು ಸಾವಿರಾರು ಕಿಲೋಮೀಟರ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊ ಬಂದ್ರು ಕೂಡ ಮನೆಗೆ ಬಂದ ತಕ್ಷಣ ತಾಯಿಯ ಪಾದವನ್ನ, ತಂದೆಯ ಪಾದವನ್ನ ಮುಟ್ಟಿ ಆ ಎಷ್ಟೋ ಜನ್ಮದ ಪಾಪ ಕಳೆದು ಹೋಗ್ತದಂತೆ ನೋಡಿ. ತಾಯಿ ತಂದೆಯರ ಸ್ಮರಣೆ ಅಂದ್ರೆ ಹಾಗೆ. ಅದಕ್ಕೆ ಹೇಳ್ತಾರೆ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂತ ಸ್ನೇಹಿತನಿಲ್ಲ. ಯಾರನ್ನು ಮರೆತರೂ ತಮ್ಮ, ನಿನ್ನ ಹೆತ್ತವರನ್ನ ಮರಿಬೇಡ. ಹೆತ್ತವರನ್ನ ಮರೆತರೆ ನಿನಗೆ ಕರ್ಮ ಬಿಡೋದಿಲ್ಲ. ನಮ್ಮ ಆಡುಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಕರ್ಮ is return ಅಂತಾರಲ್ಲ, ಹಾಗೆ ನಮ್ಮ ಬೆನ್ನ ಹಿಂದೆನೆ ನಮ್ಮ ಕರ್ಮ ಕಾಯ್ತಾ ಇರುತ್ತೆ. ನಾನು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ ನೋಡಿ, ಮನುಷ್ಯ ಎಷ್ಟು ಬೇಗ ಸಾವನ್ನಪ್ತಿದ್ದಾನೆ. ಮೊದ್ಲು ಅಯ್ಯೋ ಈ ವೈನ್ಗೆ ಇನ್ನೂ ಸಾವು ಬರ್ಲಿಲ್ವಲ್ಲಪ್ಪ, 100 ವರ್ಷ ಆಯ್ತು, 110 ವರ್ಷ ಆಯ್ತು ಅಂತ ಬೈತಿದ್ರು. ಈಗ ಹಂಗಲ್ಲ, 30 ವರ್ಷ ಆಯ್ತಿದ್ದಂಗೆ ಬರಬಾರದ ರೋಗಗಳೆಲ್ಲ ಬರ್ತಾ ಇದೆ. Heart attack, kidney failure, jaundice, suicide, ಇವೆಲ್ಲ ನೆಪ ಮಾತ್ರ. ಋಣ ತೀರಿದ ಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಅನ್ನದ ಋಣ ಇರೋದಿಲ್ಲ ಅಂತ. ಅದಕ್ಕೆ ಬದುಕಿರುವಾಗಲೇ ಒಂದಷ್ಟು ಒಳ್ಳೆಯದನ್ನ ಮಾಡಿ, ಅಹಂಕಾರವನ್ನ ಸೈಡ್ಗಿಡಿ, ಮನುಷ್ಯ ಮನುಷ್ಯರಲ್ಲಿ ಭಗವಂತನನ್ನ ಕಾಣೋ ಪ್ರಯತ್ನ ಮಾಡಿ, ಎತ್ತವರನ್ನ ಪ್ರೀತಿಸಿ.
ಗುರು ಹಿರಿಯರಿಗೆ ಗೌರವವನ್ನ ಕೊಡಿ. ಅಹಂಕಾರ ಪ್ರಯೋಜನಕ್ಕೆ ಬರೋದಿಲ್ಲ, ನೀವು ತಲೆ ಬಗ್ಗಿದ್ರೆ ಮಾತ್ರ ಪ್ರಯೋಜನಕ್ಕೆ ಬರುತ್ತೆ ಅಂತ ನೋಡಿ. ನೋಡಿ, ಈ ಐದು ಬೆರಳುಗಳಿಗೆ ಜಗಳ ಬೀಳ್ತಂತೆ ಒಂದ್ಸಾರಿ. ಲೆಕ್ಕ ಹಾಕಿಟ್ಕೊಳ್ಳಿ, ಐದು ಬೆರಳು ಒಂದೇ ಸಮ ಇದೆಯಾ ಕಳಪ್ನವ್ರೆ? ಒಂದೇ ಸಮ ಇಲ್ಲ. ಹೆಬ್ಬೆರಳು ಹೇಳ್ತಂತೆ, ನಾನೇ ದೊಡ್ಡವನು, ದಪ್ಪಾಗಿವ್ನೇ, ಏನೇ ಹಿಡ್ಕೋಬೇಕಾದ್ರೂ ನಾನೇ ಗಟ್ಟಿಯಾಗಿ ಹಿಡಿಬೇಕು ಅಂತಂತೆ ಹೆಬ್ಬೆರಳು. ಆಗ ಈ ತೋರ್ ಬೆರಳು ಹೇಳ್ತಂತೆ, ಇಲ್ಲ, ಜಗತ್ತಿಗೆ ದಾರಿ ತೋರ್ಸವನೇ ನಾನು, ನಾನೇ ದೊಡ್ಡವನು ಅಂತಂತೆ. ಈ ಮಧ್ಯದ ಬೆರಳು ಹೇಳ್ತಂತೆ, ಎಲ್ರು ಲೈನ್ ನಿಂತ್ಕರಪ್ಪ, ಯಾರು ಎತ್ತರ ಕಂಡರು, ನಾನೇ ದೊಡ್ಡವನಲ್ವಾ ಅಂತಂತೆ. ಆಗ ಈ ಮೂರನೇ ಬೆರಳು ಹೇಳ್ತಂತೆ, ಇಲ್ಲ, ನನ್ನ ಕೈಗೆ ಉಂಗುರ, ವಜ್ರ, ವೈಡೂರ್ಯ, ಚಿನ್ನ ಎಲ್ಲ ತೊಡಸ್ತಾರೆ, ನಾನೇ ದೊಡ್ಡವನು ಅಂತ. ಆಗ ಕಿರಿ ಬೆರಳು ಹೇಳ್ತಂತೆ, ನಾನ್ ದೊಡ್ಡವನು ಅಂತ. ಹೆಂಗಪ್ಪ ನೀನ್ ದೊಡ್ಡವನು ಅಂದ್ರಂತೆ. ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕ ನಿಂತ್ಕೊಳ್ಳಿ, ಮುಂದಾಗ ನಾನೇ ಕಾಣೋದು ಅಂದ್ರಂತದು. ಆಗ ಆ ಭಗವಂತ ಪ್ರತ್ಯಕ್ಷ ಆಗಿ ಹೇಳದ್ನಂತೆ, ಅಯ್ಯೋ ಮುಂಡೆ ಮಕ್ಕಳ, ನಾನ್ ದೊಡ್ಡವನು ನಾನ್ ದೊಡ್ಡವನು ಅಂತ ಮೆರಿತಾ ಇದ್ದೀರಲ್ಲ, ಯಾರೂ ದೊಡ್ಡವರಲ್ಲ, ನೀವೆಲ್ಲ ಸಮಾನವಾಗೋದು ಯಾವಾಗ? ಮನುಷ್ಯ ಮನುಷ್ಯರನ್ನ ಪ್ರೀತಿಯಿಂದ ಕಾಣುದು ಯಾವಾಗ ಅಂದ್ರೆ, ನೀವೆಲ್ಲ ಬಗ್ಗಿದಾಗ ಮಾತ್ರ ಸಮಾನವಾಗಿ ಕಾಣ್ತೀರಿ. ಬಗ್ಗಬೇಕು. ಮನುಷ್ಯ ಬಾಗಿದಷ್ಟು ಒಳ್ಳೆಯವನಾಗ್ತಾನೆ, ಬಾಗಿದಷ್ಟು ಸಮಾನವಾಗಿ ಕಾಣ್ತಾನೆ ಅಂತ ಅಂತಂದ್ರಂತೆ ನೋಡಿ ಆ ಭಗವಂತ. ಹಾಗಾಗಿ ನಾವೆಲ್ಲ ಸಮಾನವಾಗಿ ಮನುಷ್ಯ ಮನುಷ್ಯರಲ್ಲಿ ಭಗವಂತನನ್ನ ಕಾಣೋಣ. ಇಲ್ಲಿ ಮೇಲು ಕೀಳು, ಜಾತಿ, ಧರ್ಮ ಎಲ್ಲವೂ ಕೂಡ ಗೌಣ. ಸ್ಮಶಾನಕ್ಕೋಗಿ 6 ಅಡಿ 3 ಅಡಿ ಜಾಗದಲ್ಲಿ ಮಲಗದ ಮೇಲೆ ಯಾವುದು ಬರೋದಿಲ್ಲ. ಬರೋದೇನೋ ನಿಮ್ಮ ಹಿಂದೆ ಮಾಡಿರ್ತಂತ ಪುಣ್ಯ, ನಿಮ್ಮ ಧರ್ಮ, ನಿಮ್ಮ ಪಾವನವಾದ ಜೀವನ ನಿಮ್ಮ ಹಿಂದೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೇಳೋಣ, ಆ ಒಳಿತು ಮಾಡೋ ಮನ್ಸ, ನೀನಿರೋದು ಮೂರೇ ದಿವಸ, ಅಪ್ಪ ಒಳ್ಳೇದನ್ನ ಮಾಡಪ್ಪ ಅಂತ ಹೇಳಿ ಕೇಳೋಣ.